ಸ್ನೇಹಿತರೆ, ಭಾರತದಲ್ಲಿ ರಿಲ್ಸ್ ಮಾಡುವುದಕ್ಕೆಂದೇ ವಿಚ್ಛೇದನ ಪಡೆದ ಮೊದಲ ನಟಿ ನಮ್ಮ ಕನ್ನಡತಿ. ಜೀವನದಲ್ಲಿ ನನಗೆ ರೀಲ್ಸ್ ಮಾಡುವುದನ್ನು ಬಿಟ್ಟರೆ ಬೇರೇನೂ ಬೇಡವೆಂದು ಗಂಡನಿಗೆ ಡೈವರ್ಸ್ ನೀಡಿದ ಮೊಟ್ಟ ಮೊದಲ ನಟಿ ನಮ್ಮ ಕನ್ನಡತಿ ಎಂದು ಅಭಿಮಾನಿಗಳು ಈ ನಟಿಗೆ ಬಿರುದು ನೀಡಿದ್ದಾರೆ. nivedita gowda ಇತ್ತೀಚೆಗಷ್ಟೇ chandan shetty ಅವರಿಂದ ಡೈವರ್ಸ್ ಅನ್ನು ಪಡೆದುಕೊಂಡಿದ್ದಾರೆ. ಇನ್ನು ಡೈವರ್ಸ್ ಪಡೆದುಕೊಂಡ ಮೇಲೆ nivedita gowda ಏನು ಮಾಡಿದರೂ ತಪ್ಪು ಅನ್ನೋ ರೀತಿ ಎಲ್ಲರೂ ಕೂಡ ಹೇಳುತ್ತಿದ್ದಾರೆ. ಅದರಲ್ಲೂ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ nivedita gowda ಅವರು ಯಾವುದೇ ಒಂದು ಪೋಸ್ಟನ್ನು ಹಾಕಿದರೂ ಕೂಡ ಅಸಭ್ಯವಾಗಿ ಕಮೆಂಟನ್ನು ಮಾಡುತ್ತಾರೆ. ಇನ್ನು nivedita gowda ಈ ರೀತಿಯಾದ ಕಮೆಂಟ್ಗಳನ್ನು ಓದುತ್ತಾರೋ ಅಥವಾ ಇಲ್ಲವೋ ಎಂಬುದನ್ನು ನಿಜಕ್ಕೂ ಗೊತ್ತಿಲ್ಲ. ಅಟ್ಲೀಸ್ಟ್ ಕಮೆಂಟ್ ಬಾಕ್ಸನ್ನು ಕೂಡ ಅವರು ಆಫ್ ಕೂಡ ಮಾಡಲ್ಲ. nivedita gowda ಮದುವೆಗೂ ಮುಂಚೆ ಕೂಡ ಟಿಕ್ ಟಾಕ್ ವಿಡಿಯೋ ಮಾಡುತ್ತಿದ್ದರು. ಟಿಕ್ ಟಾಕ್ ಬ್ಯಾನ್ ಆದ ನಂತರ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿ ಪೋಸ್ಟ್ ಮಾಡುತ್ತಿದ್ದರು. ಇನ್ನು ಎಲ್ಲರಿಗೂ ತಿಳಿದಿರುವ ಹಾಗೆ ಬಿಗ್ ಬಾಸ್ ಸೀಸನ್ 5ರಲ್ಲಿ chandan shetty ಮತ್ತು nivedita gowda ಪರಿಚಯವಾಯಿತು. ಇನ್ನು ಈ ಇಬ್ಬರು ದೊಡ್ಡ ಮನೆ ಒಳಗೆ ಅಣ್ಣ ತಂಗಿ ಎಂದು ಹೇಳಿಕೊಂಡಿದ್ದರು. ದೊಡ್ಡ ಮನೆಯಿಂದ ಹೊರಬಂದ ಮೇಲೆ chandan shetty nivedita gowda ಅವರಿಗೆ ಪ್ರಪೋಸ್ ಮಾಡಿ ಮದುವೆಯನ್ನು ಕೂಡ ಆದರು. ಮದುವೆ ಆದ ನಂತರ ಇವರಿಬ್ಬರ ಜೀವನ ಚೆನ್ನಾಗಿಯೇ ಇತ್ತು. ಆದರೆ ಸ್ವಲ್ಪ ದಿನಗಳು ಕಳೆಯುತ್ತಿದ್ದಂತೆಯೇ ಇಬ್ಬರ ನಡುವೆ ಮನಸ್ತಾಪಗಳು ಉಂಟಾಗಿ ಇಬ್ಬರು ಬೇರೆ ಬೇರೆ ಆದರು. ಬೇರೆ ಬೇರೆ ಆದ ನಂತರವಂತೂ ಈ ಇಬ್ಬರು ದಂಪತಿಗಳು ತಮ್ಮ ತಮ್ಮ ಜೀವನವನ್ನು ನಡೆಸಲು ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ nivedita gowda ಅವರು ದಿನಕ್ಕೊಂದು ವಿಡಿಯೋವನ್ನು ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತಾರೆ. ಆದರೆ ವಿಡಿಯೋವನ್ನು ನೋಡಿದ ನೆಟ್ಟಿಗರು ಬಗೆ ಬಗೆಯ ಕಮೆಂಟ್ಗಳನ್ನು ಕೂಡ ಮಾಡುತ್ತಾರೆ. ಇನ್ನು ಈ ಕಮೆಂಟ್ಗಳಲ್ಲಿ ಅವರ ಬಗ್ಗೆ ಹೊಗಳುವುದಕ್ಕಿಂತ ತೆಗಳುವ ಕಮೆಂಟ್ಗಳೇ ಹೆಚ್ಚಿರುತ್ತದೆ. ಅದರಲ್ಲೂ ಒಬ್ಬೊಬ್ಬರು ಒಂದೊಂದು ರೀತಿಯ ಕಮೆಂಟ್ಗಳನ್ನು ಮಾಡಿರುತ್ತಾರೆ. ಸದ್ಯ ಈಗ ಅದರಲ್ಲಿ ಒಬ್ಬ ಈ ರೀತಿಯಾಗಿ ಕಮೆಂಟನ್ನು ಮಾಡಿದ್ದಾನೆ. ಭಾರತದಲ್ಲಿ ರೀಲ್ಸ್ ಮಾಡುವುದಕ್ಕೆಂದೇ ವಿಚ್ಛೇದನ ಪಡೆದ ಮೊಟ್ಟ ಮೊದಲ ನಟಿ ನಮ್ಮ ಕನ್ನಡತಿ nivedita gowda ಎಂದು ಇವರಿಗೆ ಬಿರುದನ್ನು ಕೂಡ ನೀಡಿದ್ದಾರೆ. ಸ್ನೇಹಿತರೆ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.